ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಾಸುದೇವ್ ಮೇಟಿ ಬಣದಿಂದ ಇವತ್ತು ಹುಬ್ಬಳ್ಳಿ ಈ ನಮ್ಮ ಸರ್ಕಿಟ್ ಹೌಸಿನಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ನಾವು ನಾಳೆ ಇಪ್ಪತ್ತೊಂದರಂದು ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ನಾವು ಈ ಸಭೆಯನ್ನು ಕರೆಯಲಾಯಿತು. ಈ ಸಭೆಯಲ್ಲಿ ಆ, ಅನೇಕ ಚರ್ಚೆಗಳನ್ನು ಮಾಡಿದ್ವಿ. ಇವತ್ತು ಬೆಳೆ ವಿಮೆ ಇರ್ಬೋದು, ಬೆಳೆ ಹಾನಿ ಇರ್ಬೋದು, ಅಥವಾ ಸ್ಮಾರ್ಟ್ ಮೀಟರ್ ಇರ್ಬೋದು, ಎಲ್ಲವನ್ನು ನಾವು ಈ ಕಮಿಟಿಯಲ್ಲಿ ಚರ್ಚೆಯನ್ನು ಮಾಡಿದ್ವಿ. ಆ ನಂತರ ಈ ಏನು ಇಪ್ಪತ್ತೊಂದರಂದು ನಾವು ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡೋಣ ಅನ್ನುವಂಥದ್ದು ಎಲ್ಲರ ಒತ್ತು ಒಪ್ಪಂದದ ಮೇರೆಗೆ ಈ ಸಭೆಯನ್ನು ಕರೆಯಲಾಗಿತ್ತು. ಅದರಂತೆ ನಾಳೆ ಇಪ್ಪತ್ತೊಂದಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾ ಮತ್ತು ನನ್ನ ಹೆಸರು ಫಕ್ಕೀರಪ್ಪ ಕರಿಯಪ್ಪ ಪೂಜಾರ್, ರಾಜ್ಯ ಆ, ಸಂಘ ಆ, ಸಹ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿಯವರ ಬಣದ ಧಾರವಾಡ ಜಿಲ್ಲೆಯ ಅಧ್ಯಕ್ಷರಾದಂಥ ಈರಪ್ಪ ಕಲ್ಲಪ್ಪ ಕಲ್ಕೊಳ್ಳಿಯಾಗಿದ್ದು, ಇವತ್ತಿನ ಪೂರ್ವಭಾವಿ ಸಭೆಯನ್ನು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಇರ್ತಕ್ಕಂಥ ರೈತ ಹುತಾತ್ಮ ದಿನಾಚರಣೆಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಂಟು ತಾಲೂಕುಗಳ ಸಮಸ್ಯೆಯನ್ನು ತಾಲೂಕು ಅಧ್ಯಕ್ಷರುಗಳು ಮತ್ತು ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಹಂಚಿಕೊಂಡಾಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಅದಾವು. ಅದರೊಳಗೆ ಈಗ ಬೆಳೆ ವಿಮೆ ಒಳಗೆ ಭಾಳ ತಾರತಮ್ಯ ಆಗೈತಿ, ರೈತರಿಗೆ ಅನ್ಯಾಯ ಆಗೈತಿ. ಯಾಕಂತಂದ್ರೆ ಜೋಶಿ ಸಾಹೇಬರು ಹೇಳಿದಂಗೆ ಈಗ ಕುಂದಗೋಳ ತಾಲೂಕಿಗೆ ಮತ್ತು ಹುಬ್ಬಳ್ಳಿ ತಾಲೂಕಿನೊಳಗೆ ಸುರಗುಪ್ಪಿ ಹೋಬಳಿ ಒಳಗೆ ಮಾತ್ರ ಬೆಳೆ ವಿಮೆ ಜಾರಿ ಆಗೈತಿ. ಅಳ್ನಾವರ ತಾಲೂಕಿಗೆ ಸ್ವಲ್ಪ ಭಾಗ ಆಗೈತಿ. ಉಳಿದ ಉಳಿದ ತಾಲೂ ಉಳಿದ ತಾ ಉಳಿದ ತಾಲೂಕು ಈ ಬೆಳೆ ವಿಮೆ ವಂಚಿತ ಆಗ್ಯಾವ. ಎಲ್ಲರೂ ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಸ್ಪಂದಿಸಿ ಈ ರೈತರಿಗೆ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾವು ಮನವಿಯನ್ನು ಮಾಡ್ಕೊತೀವಿ. ಯಾಕಂತಂದ್ರೆ ಎಲ್ಲ ಭಾಗದೊಳಗೂ ಅತಿವೃಷ್ಟಿ ಅನಾವೃಷ್ಟಿ ಆಗೈತಿ. ಹೋದ ಸರಿ ಅತಿವೃಷ್ಟಿ ಆಗೈತಿ ಹೆಚ್ಚಿನ ಭಾಗದೊಳಗೆ. ನಮ್ಮ ಧಾರವಾಡ ಜಿಲ್ಲೆ ಒಳಗೆ ಐವತ್ತಾರು ಸಾವಿರ ಹೆಕ್ಟರ್ ಪ್ರದೇಶ ನಮ್ಮ ಧಾರವಾಡ ಜಿಲ್ಲೆ ಒಳಗನ ಅತಿವೃಷ್ಟಿ ಆಗಿದ್ದು, ಮಾನ್ಯ ಸಂತೋಷ್ ಲಾಡ್ ಅವರು ಕೂಡ ಪರಿಹಾರವನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಈಗೂ ಕೂಡ ಎಚ್ಚೆತ್ತುಕೊಂಡು ಜೋಶಿ ಸಾಹೇಬ್ರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳ, ಅಧಿಕಾರಿಗಳ ಸಹಯೋಗದೊಳಗೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ತುಂಬಿದಂಥ ಎಲ್ಲ ಆ, ಬೆಳೆ ವಿಮೆ ಎಲ್ಲ ಬೆಳೆಗಳಿಗೂ ಸೂಕ್ತವಾಗಿ ಇರ್ತಕ್ಕಂಥ ವ್ಯವಸ್ಥೆ ಒಳಗೆ ಸಕಾಲಕ್ಕೆ ನಮಗೆ ದೊರಕಿಸ್ಬೇಕನ್ನುವಂಥ ಮಾತನ್ನು ಎಲ್ಲರಿಗೂ ನಾವು ಸರ್ಕಾರದ ಮುಖ, ನಮ್ಮ ರೈತರ ಮುಖಾಂತರ ನಾವು ಈ ಮಾಧ್ಯಮಕ್ಕೆ ಮತ್ತು ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಈ ಮನವಿಯನ್ನು ಮಾಡ್ತೀವಿ. ಈರಪ್ಪ ಕಲ್ಲಪ್ಪ ಕಲ್ಕುಳಿ, ಧಾರವಾಡ ಜಿಲ್ಲಾ ಅಧ್ಯಕ್ಷ.
ಒಂದೇ ಒಂದೇ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಜೈ ಜವಾನ್, ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆ.
ವಾಸುದೇವಿ ಮೇಟಿ ಬಣಕ್ಕೆ, ವಾಸುದೇವಿ ಮೇಟಿ ಬಣಕ್ಕೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನ್?